ವೀಕ್ಷಕರೇ, ವ್ಯಾಟ್ಸಾಪ್ಗೆ ಪರ್ಯಾಯವಾಗಿ ಬಂದಿದೆ ಸ್ವದೇಶಿ ಆಪ್. ಓ ಹಿಂದೆಲ್ಲ ಅನೇಕ ಆಪ್ಗಳು ಬಂದಿವೆ, ಹೋಗಿವೆ. ಇದು ಅವುಗಳ ಸಾಲಿನಲ್ಲಿ ಒಂದು ಎಂದು ಅನ್ಕೋಬೇಡಿ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿ ಹೆಚ್ಚಿನ ಫ್ಯೂಚರ್ಸ್ಗಳೊಂದಿಗೆ ಬಂದಿದೆ. ಈ ಆಪ್ ಬಗ್ಗೆ ತಿಳಿದುಕೊಳ್ಳುವ ಮೊದಲು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ ಎಂದು ಅಂದುಕೊಳ್ತಾ ಮುಂದೆ ಹೋಗೋಣ. ವೀಕ್ಷಕರೇ, ನಾವೆಲ್ಲ ವ್ಯಾಟ್ಸಾಪ್ಗೆ ಎಷ್ಟು ಅಡಿಕ್ಟ್ ಆಗಿದ್ದೇವೆ ಅಲ್ಲವೇ? ನಾವು ಇದರಲ್ಲಿ ಫೋಟೋ, ಮಾಹಿತಿಗಳು, ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಕತೆಗಳು, ಪರ್ಸನಲ್ ಮಾಹಿತಿಗಳು ಹೀಗೆ ಎಷ್ಟೋ ರೀತಿಯಲ್ಲಿ ಬಳಸುತ್ತಿದ್ದೇವೆ. ನಿಮಗೆ ಗೊತ್ತಾ, ಇದು ಕೂಡ ಒಂದು ಅಮೇರಿಕನ್ ಕಂಪನಿ. ಇದೊಂದೇ ಅಲ್ಲ, ನಾವು ಬಳಸುವ Facebook, Meta, ChatGPT, Microsoft, Google, Gmail ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಅದೆಷ್ಟೋ ಸೋಷಿಯಲ್ ಮೀಡಿಯಾ ಆಪ್ಗಳು ನಮ್ಮ ಪ್ಲೇಸ್ಟೋರ್ನಲ್ಲಿವೆ. ಇಲ್ಲಿ ಅಮೇರಿಕನ್ ಕಂಪನಿಗಳದ್ದೇ ಕಾರುಬಾರು. ಆದರೆ ನಾವೊಂದು ಸಲ ಚೀನಾ ಅಪ್ಲಿಕೇಶನ್ಗಳನ್ನು ಬಳಸಬಾರದು ಎಂದು ಬಾಯ್ಕಾಟ್ ಮಾಡಿದ್ದೆವು, ನೆನಪಿದೆಯೇ? ಆದರೆ ಚೀನಾವನ್ನು ನಾವೊಂದು ವಿಷಯದಲ್ಲಿ ಅಪ್ರಿಷಿಯೇಟ್ ಮಾಡಲೇಬೇಕು. ಏಕೆಂದರೆ ನಮ್ಮಂತೆ ಅಮೆರಿಕನ್ ಗೂಗಲ್ ಮೇಲಾಗಲಿ ವ್ಯಾಟ್ಸಾಪ್ ಮೇಲಾಗಲಿ ಅದು ಅವಲಂಬಿತವಾಗಿಲ್ಲ. ಅದು ಎಲ್ಲಾ ಸ್ವದೇಶಿ ಆಪ್ಗಳನ್ನೇ ಬಳಸುತ್ತಿದೆ. ನಿಮಗೆ ನೆನಪಿದೆಯೇ? ಇತ್ತೀಚೆಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಮಾತು ಹೇಳಿದ್ರು. ಅದೇನೆಂದರೆ, ನಮ್ಮ ಶತ್ರು ಎಂದರೆ ಬೇರಾರೂ ಅಲ್ಲ, ನಾವು ವಿದೇಶಗಳ ಮೇಲೆ ಅವಲಂಬಿತವಾಗಿರುವುದು ಎಂದು. ನಾವು ಎಷ್ಟು ಅವಲಂಬಿತವಾಗಿದ್ದೇವೆಂದರೆ ನಾವು ಬಳಸುವ ಗೂಗಲ್, ವ್ಯಾಟ್ಸಾಪ್, ಯೂಟ್ಯೂಬ್, ಜಿಮೇಲ್ ಎಲ್ಲವೂ ವಿದೇಶಗಳದ್ದೇ, ಅದು ಅಮೆರಿಕದ್ದೇ. ಈ ರೀತಿಯಲ್ಲಿ ಬಹಳ ಅವರ ಮೇಲೆ ಅವಲಂಬಿತರಾಗಿದ್ದೇವೆ. ಆದ್ದರಿಂದಲೇ ಅಮೆರಿಕಾದ ಅಧ್ಯಕ್ಷರಾದಂತಹ ಟ್ರಂಪ್ ರವರಂತಹವರು ಇವರಿಗೆ ಏನೇ ತೊಂದರೆ ಕೊಟ್ಟರೂ ಭಾರತದವರು ಎಲ್ಲಿ ಹೋಗುತ್ತಾರೆ ಎಂಬ ನಂಬಿಕೆ ಅವರಿಗೆ. ಅಂದರೆ ನಮ್ಮಲ್ಲಿ ಸ್ವದೇಶಿ ಸರ್ಚ್ ಎಂಜಿನ್ಗಳಾಗಲಿ ಆಪ್ಲಿಕೇಶನ್ಗಳಾಗಲಿ ಇಲ್ಲವೆಂದಲ್ಲ, ನಮ್ಮಲ್ಲಿ ನೂರಾರು ಸ್ವದೇಶಿ ಆಪ್ಗಳಿವೆ. ಅವು ಪಾಪ್ಯುಲರ್ ಆಗಬೇಕಷ್ಟೇ. ಉದಾಹರಣೆಗೆ ಸಾಮಾಜಿಕ ಜಾಲತಾಣ ಮತ್ತು ಮೆಸೇಜಿಂಗ್ ಆಪ್ಗಳು, ಶೇರ್ಚಾಟ್ ಪ್ರಾದೇಶಿಕ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್, ಚಿಂಗಾರಿ ಟಿಕ್ಟಾಕ್ಗೆ ಭಾರತೀಯ ಪರ್ಯಾಯ ಆಪ್, ಜೋಶ್ ಇನ್ನೊಂದು short video app, Hike sticker, chat sticker ಮತ್ತು ಸಾಮಾಜಿಕ messaging app, Trell lifestyle short video ಮತ್ತು ಶಾಪಿಂಗ್ ಆಪ್, ಫೈನಾನ್ಸ್ ಮತ್ತು ಪೇಮೆಂಟ್ ಆಪ್ಗಳು. ಆಪ್ಗಳು ಎಂದರೆ ಪೇಟಿಎಂ ಮೊಬೈಲ್ ಪಾವತಿ, banking, wallet, e commerce, PhonePe U P I ಪಾವತಿಗಳು, ರಿಚಾರ್ಜ್, ಬಿಲ್ ಪಾವತಿಗಳು, ಗೂಗಲ್ ಪೇ ಭಾರತಕ್ಕೆ ವಿಶೇಷವಾಗಿ ಪ್ರಾರಂಭವಾದ ಯುಪಿಐ ಆಪ್, ಭಾರತ್ ಪೇ ವ್ಯಾಪಾರಿಗಳಿಗೆ ಯುಪಿಐ ಪರಿಹಾರ, ಕ್ರೆಡ್ ಕ್ರೆಡಿಟ್ ಕಾರ್ಡ್ ಪಾವತಿ ಮತ್ತು ಬಹುಮಾನ ಆಪ್, ಇ ಕಾಮರ್ಸ್ ಮತ್ತು ಶಾಪಿಂಗ್ ಆಪ್ಗಳು, ಮಿಂತ್ರಾ ಫ್ಯಾಷನ್ ಮತ್ತು ಲೈಫ್ ಸ್ಟೈಲ್ ಶಾಪಿಂಗ್, ಫ್ಲಿಪ್ಕಾರ್ಟ್ ಭಾರತದ ಇ ಕಾಮರ್ಸ್ ದೈತ್ಯ.
Meesho social commerce platform. BigBasket online grocery shopping. Nykaa beauty ಮತ್ತು ವೈಯಕ್ತಿಕ ಆರೈಕೆ ಆಪ್. ಆದರೆ ನಾವು ಹೆಚ್ಚಾಗಿ ಬಳಸುವ Amazon shopping app American company. ಸುದ್ದಿ ಮತ್ತು ಮಾಧ್ಯಮ ಆಪ್ಗಳು. ಇನ್ಶಾರ್ಟ್ಸ್ ಅರವತ್ತು ಸೆಕೆಂಡ್ ಸುದ್ದಿ. ಡೈಲಿ ಹಂಟ್ ಬಹುಭಾಷಾ ನ್ಯೂಸ್ ಅಗ್ರಿಗೇಟರ್. ಭಾರತವರ್ಷ ಪ್ರಾದೇಶಿಕ ಸುದ್ದಿ ಆಪ್. ಏರ್ಟೆಲ್ ಎಕ್ಸ್ಟ್ರೀಮ್ ನ್ಯೂಸ್ ಮತ್ತು ಸ್ಟ್ರೀಮಿಂಗ್. ಆರೋಗ್ಯ ಮತ್ತು ಫಿಟ್ನೆಸ್ ಆಪ್ಗಳು. ಪ್ರಾಕ್ಟೋ ಡಾಕ್ಟರ್ ಬುಕ್ಕಿಂಗ್ ಮತ್ತು ಆರೋಗ್ಯ ದಾಖಲೆಗಳು. Curefit yoga fitness wellness. Healthify Me diet calorie tracking fitness. ಶಿಕ್ಷಣ ಮತ್ತು ಕಲಿಕೆ ಆಪ್ಗಳು. ಬೈಜೂಸ್ ಆನ್ಲೈನ್ ಕಲಿಕೆ ಮತ್ತು ಕೋಚಿಂಗ್. ಅನ್ಅಕಾಡೆಮಿ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿ. ಟಾಪರ್ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕೆ app. Vedantu live online tutoring. ಪ್ರವಾಸ ಮತ್ತು ಸಂಚಾರ ಆಪ್ಗಳು. ಮೇಕ್ my trip hotel, ವಿಮಾನ, travel booking. Red bus bus ticket booking. Ixigo ಪ್ರವಾಸ ಯೋಜನೆ ಮತ್ತು ticket booking. Ola ride hailing ಸೇವೆ. ಮನರಂಜನೆ ಮತ್ತು ಸ್ಟ್ರೀಮಿಂಗ್ ಆಪ್ಗಳು. ಹಾಟ್ಸ್ಟಾರ್ ಟಿವಿ, ಸಿನಿಮಾ, ಕ್ರೀಡೆ. ವೂಟ್ ಟಿವಿ ಶೋಸ್ ಮತ್ತು ಮನರಂಜನೆ. ಎಂಎಕ್ಸ್ ಪ್ಲೇಯರ್ ಸ್ಟ್ರೀಮಿಂಗ್ ಮತ್ತು media player. Gaana music streaming. Jio Saavn music streaming ಇತ್ಯಾದಿ ಇನ್ನೂ ಅನೇಕ ಆಪ್ಗಳನ್ನು ನಾವು ಬಳಸುತ್ತಿದ್ದೇವೆ. ನಾವು ಈ ವಿದೇಶಿ ಆಪ್ಗಳನ್ನು ಬಳಸುವುದರಿಂದ ನಮ್ಮ ಪರ್ಸನಲ್ ಮಾಹಿತಿ ವಿದೇಶಕ್ಕೆ ಸೋರಿಕೆಯಾಗಬಹುದು. ಆ ಕಂಪನಿಗಳು ನಮ್ಮಿಂದ ಹೆಚ್ಚಿನ ಆದಾಯ ಪಡೆಯುತ್ತಿವೆ. ಆದ್ದರಿಂದ ಈಗ ನಾವು ವಿದೇಶಿ ಅವಲಂಬನೆ ತಪ್ಪಿಸಿ ಸ್ವದೇಶಿ ಸಾಫ್ಟ್ವೇರ್ಗಳ ಮೇಲೆ ಅವಲಂಬನೆಯಾಗಲು ಸಕಾಲ. ಈ ನಿಟ್ಟಿನಲ್ಲಿ ವ್ಯಾಟ್ಸಾಪ್ ಬದಲಿಗೆ ಬಂದಿದೆ. ಒಂದು ಸ್ವದೇಶಿ ನಿರ್ಮಿತ ಅಪ್ಲಿಕೇಶನ್ ಅದೇ ಅರಟೈ ಅರಟೈ ಅಪ್ಲಿಕೇಶನ್. ಇದೇ ರೀತಿ ಹಿಂದೆ ಅನೇಕ ಅಪ್ಲಿಕೇಶನ್ಗಳು ಬಂದು ವ್ಯಾಟ್ಸಾಪ್ ಮುಂದೆ ನಿಲ್ಲಲಾರದೆ ಹೋದವು. ಅವುಗಳಲ್ಲಿ ಪ್ರಮುಖವಾಗಿ ಒಂದು ಹೈಕ್ ಮೆಸೆಂಜರ್ ಓ ಎರಡು ಸಾವಿರ ಹನ್ನೆರಡು ಎರಡು ಸಾವಿರ ಹತ್ತೊಂಬತ್ತು ಜನಪ್ರಿಯ ಸ್ಟಿಕರ್ ಚಾಟ್ ರೂಮ್ ಹಸಿವು ಸ್ಟೋರಿ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಮೆಸೇಜಿಂಗ್ ಸೇವೆ ಮುಚ್ಚಿ ಹೈಕ್ ಸ್ಟಿಕರ್ ಚಾಟ್ ಮಾತ್ರ ಉಳಿತು. ಎರಡು ರಿಂಗೋ ಓ ವಾಯ್ಸ್ ಮೆಸೇಜ್ ಫೋನ್ ಕರೆಗಳಿಗೆ ವಾಟ್ಸ್ಆ್ಯಪ್ಗೆ ಸ್ಪರ್ಧೆ ನೀಡಲು ಬಯಸಿತು, ಆದರೆ ಬಳಕೆ ಕಡಿಮೆ. Bullet messenger ಓ ಎರಡು ಸಾವಿರ ಹದಿನೆಂಟರಲ್ಲಿ ಆರಂಭ, ವೇಗವಾದ ಮೆಸೇಜಿಂಗ್ ಮತ್ತು ಚಾಟ್ ಫೀಚರ್ಸ್, ಕೆಲವೇ ತಿಂಗಳಲ್ಲಿಯೇ ಜನಪ್ರಿಯತೆ ಕಳೆದುಕೊಂಡಿತು. ಮೂರು ನಿಂಬಸ್ ಇಂಡಿಯಾ ಓ ಎರಡು ಸಾವಿರ ಒಂಬತ್ತು ಎರಡು ಸಾವಿರ ಹದಿಮೂರು ಜನಪ್ರಿಯ. ಇದರ ಫ್ಯೂಚರ್ಸ್ ಇದು ಜನಪ್ರಿಯ messaging, voice call, chat app, ಆದರೆ ವಾಟ್ಸ್ಆ್ಯಪ್ನ ಹಿಂಬಾಲಕನಾಗಿ ಅಲೆಯಿತು. ಚಾಟರ್ ಓ ಭಾರತದಲ್ಲಿ ವಾಯ್ಸ್ ಮತ್ತು ಮೆಸೇಜಿಂಗ್ ವಾಟ್ಸ್ಆ್ಯಪ್ ಬೆಳವಣಿಗೆಗೆ ಸವಾಲು, ಬಳಕೆ ಕಡಿಮೆಯಾಯಿತು. ಮೊಕೋಸ್ಪೇಸ್ ಇಂಡಿಯಾ ಓ ಚಾಟ್ ಗೇಮ್ಗಳು, ಸಾಮಾಜಿಕ ಫೀಚರ್ಸ್, ಎರಡು ಸಾವಿರ ಹತ್ತು ಎರಡು ಸಾವಿರ ಹದಿನಾಲ್ಕು ಬಳಕೆ ಕಡಿಮೆ. ಫ್ಲಾಕ್ ಪ್ರಾಥಮಿಕ ಭಾರತೀಯ ಆವೃತ್ತಿ ಓ ತಂಡಗಳ ಮತ್ತು ಸ್ನೇಹಿತರಿಗಾಗಿ ಚಾಟ್, ನಂತರ ವಾಟ್ಸ್ಆ್ಯಪ್ ಮತ್ತು ಸ್ಲ್ಯಾಕ್ ಪ್ರತಿಸ್ಪರ್ಧೆ, ಬಳಕೆ ಕಡಿಮೆಯಾಯಿತು. ಆಪಾಕ್ ಮೆಸೆಂಜರ್ ಓ ಭಾರತೀಯ ಗೇಮಿಂಗ್ ಕಂಪನಿಯ ಮೀಡಿಯಾ ಚಾಟ್ ಅಪ್, ಜನಪ್ರಿಯತೆ ಕಡಿಮೆಯಾಯಿತು. I M India ಓ ಹಲವಾರು ಮೆಸೇಜಿಂಗ್ ಸೇವೆಗಳನ್ನು ಒಟ್ಟುಗೂಡಿಸಿದ ಅಪ್ ವಾಟ್ಸ್ಆ್ಯಪ್ ಬಲದಿಂದ ಪಾತಾಯಿತಾಯಿತು. Quick Indian version O video messaging, WhatsApp video ಚಾಲೆಂಜ್ಗಳಿಂದ ಬಳಕೆ ಕಡಿಮೆ. ಈ ಅಪ್ಗಳು ವಾಟ್ಸ್ಆ್ಯಪ್ಗೆ ಸ್ಥಳೀಯವಾಗಿ ಸ್ಪರ್ಧೆ ನೀಡಲು ಬಂದವು, ಆದರೆ ಬಳಕೆದಾರರ ತೃಪ್ತಿ, ವೈಶಿಷ್ಟ್ಯತೆ, ಬೃಹತ್ ಬಳಕೆದಾರ ನೆಟ್ವರ್ಕ್ ಇಲ್ಲದ ಕಾರಣ ಹೆಚ್ಚಾಗಿ ಸ್ಥಗಿತವಾಯಿತು. ಇವುಗಳಲ್ಲಿ ಹೈಕ್ ಮಾತ್ರ ಹೊಸ ರೂಪದಲ್ಲಿ ಸ್ಟಿಕ್ಕರ್ ಚಾಟ್ ರೂಪದಲ್ಲಿ ಉಳಿದಿದೆ. ಆದರೆ ಈಗ ಬಂದಿರುವ ಅರಟೈ ಅಪ್ಲಿಕೇಶನ್ ಸಕಲ ರೀತಿಯ ಸಿದ್ಧತೆಗಳೊಂದಿಗೆ ಎಂದರೆ ವ್ಯಾಟ್ಸಾಪ್ನಲ್ಲಿರುವಂತೆ ಎಲ್ಲಾ ಸದುಪಯೋಗಗಳನ್ನು ಮೈಗೂಡಿಸಿಕೊಂಡು ವ್ಯಾಟ್ಸಾಪ್ನಷ್ಟೇ ಬಲಶಾಲಿಯಾಗಿ ಬಂದಿದೆ. ಈಗ ಅದನ್ನು ಬಲಪಡಿಸಬೇಕಾದುದು ಬಳಕೆದಾರರಷ್ಟೇ. ಬಳಕೆದಾರರೇನಾದರೂ ಇದು ಸ್ವದೇಶಿ ಆಪ್ ಎಂದುಕೊಂಡರೆ ಇದು ಉಳಿಯುತ್ತೆ. ಈಗ ನೋಡೋಣ ಇದರ ಪರಿಚಯ. ಅರಟೈ ಮೆಸೆಂಜರ್ ಸಾಧಾರಣವಾಗಿ ಅರಟೈ ಒಂದು Indian messaging voice video call application. ಇದನ್ನು ಜೋಹೋ ಕಾರ್ಪೊರೇಷನ್ ಅಭಿವೃದ್ಧಿಪಡಿಸಿದೆ. ಈ ಅಪ್ಲಿಕೇಶನ್ ವಾಟ್ಸ್ಆ್ಯಪ್ ನಂತಹ ಪ್ರತಿಸ್ಪರ್ಧಿಯಾಗಿ ಹೆಚ್ಚಾಗಿ ಭದ್ರತೆ, ವಿಭಿನ್ನ ಸಾಧನಗಳಲ್ಲಿ ಕಾರ್ಯಶೀಲತೆ ಮತ್ತು ಕಡಿಮೆ ಇಂಟರ್ನೆಟ್ ಪರಿಸ್ಥಿತಿಗಳಲ್ಲಿಯೂ ಕಾರ್ಯನೈಪುಣ್ಯಕ್ಕಾಗಿ ವಿನ್ಯಾಸಗೊಳ್ಳಲಾಗಿದೆ. ಇದರ ಪ್ರಮುಖ ವೈಶಿಷ್ಟ್ಯಗಳು ಯಾವುವೆಂದರೆ ಟೆಕ್ಸ್ಟ್ ವಾಯ್ಸ್ ಮೆಸೇಜ್, ಇದರಲ್ಲಿ ವ್ಯಾಟ್ಸಾಪ್ನಂತೆ ಸಂದೇಶಗಳನ್ನು ಬರೆಯಬಹುದು, ವಾಯ್ಸ್ ನೋಟ್ ಕಳುಹಿಸಬಹುದು. ಮೆಸೇಜಿಂಗ್ ಜೊತೆಗೆ ವಾಯ್ಸ್ ಮತ್ತು ವಿಡಿಯೋ ಕಾಲ್ ಮಾಡಲು ಸಾಧ್ಯ. ಫೋಟೋಗಳು, ವಿಡಿಯೋಗಳು, ಡಾಕ್ಯುಮೆಂಟ್ಗಳು ಇತ್ಯಾದಿಗಳನ್ನು ಕಳುಹಿಸಿಕೊಳ್ಳಬಹುದು. ವಿಷಯಗಳನ್ನು ಸ್ಟೋರಿ ರೂಪದಲ್ಲಿ ಹಂಚುವುದಕ್ಕೆ ಅಥವಾ ಚಾನಲ್ಸ್ ಮೂಲಕ ಅನೇಕರಿಗೆ ಕಳುಹಿಸಲು ವ್ಯವಸ್ಥೆ ಇದೆ. Mobile, desktop, Windows, Mac, Linux ಮತ್ತು ಟ್ಯಾಬ್ಲೆಟ್ಗಳಲ್ಲೂ ಬಳಸಬಹುದು. ಸಂದೇಶಗಳು ಮತ್ತು ಕಾಲ್ಗಳು ಸುರಕ್ಷಿತವಾಗಿರಬೇಕೆಂದು ಈ ಆಪ್ನು ಸೃಷ್ಟಿಸಲಾಗಿದೆ. ಸ್ಮಾರ್ಟ್ಫೋನ್ ಶಕ್ತಿಗಳಿಲ್ಲದಿರುವ ಅಥವಾ ಇಂಟರ್ನೆಟ್ ಸ್ಪೀಡ್ ಕಡಿಮೆ ಇರುವ ಪ್ರದೇಶಗಳಲ್ಲಿಯೂ ಕಾರ್ಯನಿರ್ವಹಿಸಲು ಹೃತ್ಪೂರ್ವಕವಾಗಿ ವಿನ್ಯಾಸಗೊಂಡಿದೆ. ಈ ಆಪ್ನ ಬಲಗಳು ಮತ್ತು ಸವಾಲುಗಳು ಯಾವುವು ನೋಡೋಣ. ಮೊದಲು ಈ ಆಪ್ನ ಬಲಗಳು.
ಎಂಟು ಎಂಡ್ ಎನ್ಕ್ರಿಪ್ಷನ್ ಮತ್ತು ಗೌಪ್ಯತಾ ನಿಯಂತ್ರಣಗಳು ಇವೆ. ತಂತ್ರಜ್ಞಾನದ ದೃಷ್ಟಿಕೋನದಿಂದ ವಿಶ್ವಾಸಾರ್ಹವಾಗಿದೆ. ಕಡಿಮೆ ಅಥವಾ ವೀಕ್ ಇಂಟರ್ನೆಟ್ ಸಂಪರ್ಕ ಇರುವ ಸ್ಥಳಗಳಲ್ಲಿಯೂ ಕಾರ್ಯನಿರ್ವಹಿಸುವ ಶಕ್ತಿ ಇದೆ. ಆದಾಗ್ಯೂ ಇಲ್ಲಿಗೆ ಹೆಚ್ಚಿನ ಬಳಕೆದಾರರನ್ನು ಸೆಳೆಯುವ ಸಾಮರ್ಥ್ಯ ಮುಂಬರುವ ಸಮಯದಲ್ಲಿ ಹೆಚ್ಚಾಗುವ ನಂಬಿಕೆಯಿದೆ. ಇದರ ಸವಾಲುಗಳು ಮತ್ತು ಅನುಮಾನಗಳು ಏನೆಂದರೆ, ವಾಟ್ಸ್ಆ್ಯಪ್, ಟೆಲಿಗ್ರಾಮ್ ಮುಂತಾದ ಸ್ಥಾಪಿತ ಅಪ್ಲಿಕೇಶನ್ಗಳಿಗೆ ಫೈಟ್ ನೀಡುವುದು, ಬಳಕೆದಾರರನ್ನು ಆಕರ್ಷಿಸುವುದು ಕಷ್ಟವಾಗಬಹುದು. ದೊಡ್ಡ ಬಳಕೆದಾರ ಗುಂಪುಗಳನ್ನು ಸಾಧಿಸಿರುವ ಚಾಟ್ ಆ್ಯಪ್ಗಳೊಡನೆ ಸ್ಪರ್ಧೆ. ಕೆಲವು ರಾಜ್ಯಗಳಲ್ಲಿ ಅಥವಾ ಬಳಕೆದಾರರ ಮನಸ್ಥಿತಿಯಲ್ಲಿ ವಿಶ್ವಾಸದ ಪ್ರಶ್ನೆಗಳು ಈ ಡೇಟಾ ಭದ್ರತೆ ಉದ್ಭವಿಸಬಹುದು. ವೈಶಿಷ್ಟ್ಯಗಳ ಪೂರ್ಣ ಅನುಷ್ಠಾನ, ವ್ಯವಸ್ಥಿತ ಅಪ್ಡೇಟ್ಗಳು, ದೋಷ ಪರಿಹಾರಗಳು ಮುಂತಾದವು. ಇವುಗಳಲ್ಲಿ ನಿರಂತರ ಉನ್ನತ ಮಟ್ಟದ ನಿರ್ವಹಣೆ ಅಗತ್ಯ. ಇದನ್ನು ಬಳಸುವುದು ಹೇಗೆಂದರೆ, ಒಂದು. ಆಪ್ ಡೌನ್ಲೋಡ್ ಮಾಡುವುದು ಹೇಗೆಂದರೆ, ಮೊಬೈಲ್, ಆಂಡ್ರಾಯ್ಡ್ ಯೂಸ್ ಯಾವುದಾದರೂ ಆಗಲಿ ತೆಗೆದುಕೊಳ್ಳಿ. ಓ ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆಪಲ್ ಪ್ಲೇ ಸ್ಟೋರ್ ತೆರೆಯಿರಿ. ಓ ಎ ಅರಟೈ ಎಂದು ಹುಡುಕಿ. ಅರಟೈ ಮೆಸೆಂಜರ್ ಹುಡುಕಿ ಇನ್ಸ್ಟಾಲ್ ಮಾಡಿ. Desktop, laptop, Windows, Mac, Linux ನಲ್ಲಾದರೆ ಓ ಅರಟೈ ಇನ್ ಡೌನ್ಲೋಡ್ಗೆ ಹೋಗಿ. ಓ ನಿಮ್ಮ ಆಪರೇಟಿಂಗ್ ಸಿಸ್ಟಮ್ ಆಯ್ಕೆ ಮಾಡಿ ಅರಟೈ ಆಪ್ ಇನ್ಸ್ಟಾಲ್ ಮಾಡಿ. ಎರಡು. ಖಾತೆ ತೆರೆದುಕೊಳ್ಳುವುದು. ಆಪ್ ಇನ್ಸ್ಟಾಲ್ ಆದ ನಂತರ ಓಪನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ. ಓ ಟಿ ಪಿ ಬರುತ್ತದೆ, ಅದನ್ನು ಹಾಕಿ ವೆರಿಫೈ ಮಾಡಿ. ಈಗ ನಿಮ್ಮ ಅಕೌಂಟ್ ಸಿದ್ಧ. ಮೂರು. ಪ್ರೊಫೈಲ್ ಸಿದ್ಧಪಡಿಸುವುದು. ನಿಮ್ಮ ಹೆಸರು, ಪ್ರೊಫೈಲ್ ಫೋಟೋ ಎಲ್ಲ ಸೇರಿಸಬಹುದು. Privacy settings, last seen, profile photo visibility ಇತ್ಯಾದಿ ಬದಲಾಯಿಸಬಹುದು. ಸಂದೇಶ ಕಳುಹಿಸುವುದು. ಸಂಪರ್ಕಗಳು ಕಾಂಟ್ಯಾಕ್ಟ್ಸ್ ಸ್ವಯಂಚಾಲಿತವಾಗಿ ಸಮೈಕ್ಯಗೊಳ್ಳುತ್ತವೆ. ಅರಟ್ಟಿ ಬಳಸುತ್ತಿರುವ ಸ್ನೇಹಿತರು ಸ್ವಯಂ ಕಾಣಿಸುತ್ತಾರೆ. ಚಾಟ್ ವಿಂಡೋ ತೆರೆಯಿರಿ, ಸಂದೇಶ ಬರೆಯಿರಿ, ಕಳುಹಿಸಿ. ವಾಯ್ಸ್ ಸಂದೇಶ ಕಳುಹಿಸಲು ಮೈಕ್ ಬಟನ್ ಒತ್ತಿ ಹಿಡಿಯಿರಿ. ಐದು. ಕಾಲ್ಗಳು, voice video. Chat window call icon ಮೇಲೆ ಕ್ಲಿಕ್ ಮಾಡಿ. ವಾಯ್ಸ್ ಕಾಲ್ ಅಥವಾ ವಿಡಿಯೋ ಕಾಲ್ ಮಾಡಬಹುದು. ಉತ್ತಮ ಇಂಟರ್ನೆಟ್ ಇದ್ದರೆ ಗುಣಮಟ್ಟ ಉತ್ತಮ. ಆರು. ಮಾಧ್ಯಮ ದಾಖಲೆ ಹಂಚಿಕೆ. ಅಟ್ಯಾಚ್ ಐಕಾನ್ ಒತ್ತಿ. ಫೋಟೋಗಳು, ವಿಡಿಯೋಗಳು, ಧ್ವನಿ ಫೈಲ್ಗಳು, ಪಿಡಿಎಫ್ ದಾಖಲೆಗಳನ್ನು ಹಂಚಬಹುದು. ಗಾತ್ರ ದೊಡ್ಡದಿದ್ದರೂ ಸಂಕುಚಿತವಾಗಿ ಕಂಪ್ರೆಸ್ ಕಳುಹಿಸಲಾಗುತ್ತದೆ. ಏಳು. ಕತೆಗಳು, ಸ್ಟೋರೀಸ್ ಮತ್ತು ಚಾನಲ್ಸ್. ವ್ಯಾಟ್ಸಾಪ್ನ ಸ್ಥಿತಿ ಸ್ಟ್ಯಾಟಸ್ ನಂತಹ ಕತೆಗಳನ್ನು ಹಾಕಬಹುದು. ಸ್ನೇಹಿತರು ಇಪ್ಪತ್ನಾಲ್ಕು ಗಂಟೆವರೆಗೆ ನೋಡಬಹುದು. ಚಾನಲ್ಸ್ ಮೂಲಕ ಸಾರ್ವಜನಿಕರಿಗೆ ಮಾಹಿತಿಗಳು ನೀಡಬಹುದು. ಉದಾಹರಣೆಗೆ ಶಾಲೆ, ಸಂಸ್ಥೆ, ಕ್ಲಬ್ಗಳು. ಎಂಟು. ಸೆಟ್ಟಿಂಗ್ಸ್ ಗೌಪ್ಯತೆ. ಸೆಟ್ಟಿಂಗ್ಸ್ ಗೌಪ್ಯತೆ ಪ್ರೈವಸಿ ನಲ್ಲಿ ಓ ಕೊನೆಯ ಬಾರಿ ನೋಡಿದ ಲಾಸ್ಟ್ ಸೀನ್ ಆನ್ಲೈನ್ ಸ್ಥಿತಿ ನಿಯಂತ್ರಿಸಬಹುದು.
ಓ ಪ್ರೊಫೈಲ್ ಫೋಟೋ ದೃಶ್ಯತೆ ಎಲ್ಲರಿಗೂ, ಸಂಪರ್ಕಗಳಿಗೆ ಯಾರಿಗೂ ಇಲ್ಲ ಆಯ್ಕೆ ಮಾಡಬಹುದು. ಓ ಫಿಂಗರ್ ಪ್ರಿಂಟ್ ಲಾಕ್, ಪಾಸ್ಕೋಡ್ ಲಾಕ್ ಇಟ್ಟುಕೊಳ್ಳಬಹುದು. ಒಂಬತ್ತು. ಬಹು ಸಾಧನ ಬಳಕೆ. ಅರಟ್ಟಿ ಒಂದು ಸಮಯದಲ್ಲಿ ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ಲೆಟ್ ಎಲ್ಲೆಡೆ ಬಳಸಬಹುದು. ಲಾಗಿನ್ ಮಾಡಿದಾಗ ಎಲ್ಲ ಸಾಧನಗಳಲ್ಲೂ ಸಮೈಕ್ಯಗೊಳ್ಳುತ್ತದೆ. ಹತ್ತು. ಹೆಚ್ಚುವರಿ ವೈಶಿಷ್ಟ್ಯಗಳು. ನಿಧಾನ ಇಂಟರ್ನೆಟ್ ಎರಡು ಜಿ ಮೂರು ಜಿ ಸಹಾಯಕ್ಕೆ ಸೂಕ್ತವಾಗಿ ರೂಪಾಂತರಗೊಳ್ಳಿದೆ. ಗುಂಪು ಚಾಟ್ ಮಾಡಬಹುದು. ಸೂಚನೆಗಳನ್ನು ನೋಟಿಫಿಕೇಶನ್ಸ್ ಕಸ್ಟಮೈಸ್ ಮಾಡಬಹುದು. ಒಟ್ಟಿನಲ್ಲಿ ಅರಟ್ಟಿ ಬಳಸುವುದು ವ್ಯಾಟ್ಸಾಪ್ ಅಥವಾ ಟೆಲಿಗ್ರಾಮ್ ಬಳಸಿದಂತೆಯೇ ಸುಲಭ. ಅರಟ್ಟೈ ವಿಸ್ ವಾಟ್ಸ್ಆಪ್ ಹೋಲಿಕೆ. ಅರಟ್ಟೈ ಇದರ ಮೂಲ ಇದು ಭಾರತೀಯ ಅಪ್ಲಿಕೇಶನ್ ಬೋಹೋ ಕಾರ್ಪೊರೇಷನ್, ಚೆನ್ನೈ, ಆದರೆ ವ್ಯಾಟ್ಸಾಪ್ ವಿದೇಶಿ application Meta, Facebook, United States. ಗೌಪ್ಯತೆ ಎಂದರೆ ಹೆಚ್ಚು ಡೇಟಾ ಗೌಪ್ಯತೆ ಮೇಲೆ ಒತ್ತು. ಡೇಟಾ ಸರ್ವರ್ಗಳು ಭಾರತದಲ್ಲೇ ಇರುತ್ತವೆ, ಆದರೆ ವ್ಯಾಟ್ಸಾಪ್ನಲ್ಲಿ Meta ನೀತಿಗಳ ಪ್ರಕಾರ ಡೇಟಾ, ಕೆಲವು ವಿಶ್ಲೇಷಣಾ ಮಾಹಿತಿ ಹಂಚಿಕೊಳ್ಳುವ ಸಾಧ್ಯತೆ ಇದೆ. ಇದರ ವೇದಿಕೆಗಳು Android, iOS, Windows, Mac, Linux ಬಹು ಸಾಧನ ಬೆಂಬಲ, ಆದರೆ ವ್ಯಾಟ್ಸಾಪ್ನ ವೇದಿಕೆಗಳು ಕೂಡ Android, iOS, web, Windows, Mac. ಸಂದೇಶ ರಕ್ಷಣೆ ಪೂರ್ಣ ಅಂತ್ಯ ಎಂದು ಅಂತ್ಯ ಸಂಕೇತಕ end to end encryption Zoho ಸರ್ವರ್ಗಳಲ್ಲಿ ಭಾರತದಲ್ಲೇ, ವ್ಯಾಟ್ಸಾಪ್ನಲ್ಲಿ ಕೂಡ ಇದೆ. ಕಾರ್ಯಕ್ಷಮತೆ ನಿಧಾನ ಇಂಟರ್ನೆಟ್ ಎರಡು ಜಿ, ಮೂರು ಜಿ ಮತ್ತು ಕಡಿಮೆ ಶಕ್ತಿ ಫೋನಿನಲ್ಲಿ ಸಹ ಉತ್ತಮ ಕಾರ್ಯನಿರ್ವಹಣೆ, ಆದರೆ ವ್ಯಾಟ್ಸಾಪ್ನಲ್ಲಿ ಹೆಚ್ಚಿನ ಇಂಟರ್ನೆಟ್ ಅಗತ್ಯ. ಎರಡು ಜಿ ಮೂರು ಜಿಯಲ್ಲಿ ಅಡ್ಡಿ ಉಂಟಾಗಬಹುದು. ಕಾಲ್ಗಳು ಉಚಿತ ವಾಯ್ಸ್ ಮತ್ತು ವಿಡಿಯೋ ಕಾಲ್ ಮಾಡಬಹುದು. ವ್ಯಾಟ್ಸಾಪ್ನಲ್ಲಿ ಕೂಡ ಇದೇ ರೀತಿ ಮಾಡಬಹುದು. ಕತೆಗಳು ಮತ್ತು ಸ್ಥಿತಿ ವ್ಯಾಟ್ಸಾಪ್ನಂತೆ. ಸಂಗ್ರಹಣೆ, ಕಡತ ಹಂಚಿಕೆ, ಫೋಟೋಗಳು, ವಿಡಿಯೋಗಳು, ದಾಖಲೆಗಳು ಯಾವುದೇ ಗಾತ್ರದ ಮೇಲೆ ಮಿತಿಯಿಲ್ಲದಂತೆ ಹಂಚಬಹುದು, ಆದರೆ ವ್ಯಾಟ್ಸಾಪ್ನಲ್ಲಿ ಎರಡು ಜಿಬಿ ಗರಿಷ್ಠ ಮಾತ್ರ. ಬಳಕೆದಾರರು ಇನ್ನೂ ಬೆಳೆಯುತ್ತಿರುವುದು ಮುಖ್ಯವಾಗಿ ಭಾರತದಲ್ಲಿ. ವ್ಯಾಟ್ಸಾಪ್ ಜಗತ್ತಿನಾದ್ಯಂತ ಎರಡು ಬಿಲಿಯನ್ ಬಳಕೆದಾರರು ಇದ್ದಾರೆ. ಜಾಹೀರಾತುಗಳು ಇಲ್ಲ. ಬೋಹೋ ಹೇಳಿಕೆಯಂತೆ ಜಾಹೀರಾತು ಇಲ್ಲ, ಟ್ರ್ಯಾಕಿಂಗ್ ಇಲ್ಲ, ಆದರೆ ವ್ಯಾಟ್ಸಾಪ್ನಲ್ಲಿ ಭವಿಷ್ಯದಲ್ಲಿ ಜಾಹೀರಾತು ಸೇರಿಸುವ ಬಗ್ಗೆ ಚರ್ಚೆ ಇದೆ. ವ್ಯವಹಾರ ಸಂಯೋಜನೆ ಬೋಹೋ ಅಪ್ಲಿಕೇಶನ್ಗಳ ಮೇಲ್, ವರ್ಕ್ ಡ್ರೈವ್, ಕ್ಲಿಕ್ ಇತ್ಯಾದಿ ಜೊತೆ ಸಂಯೋಜನೆ, ಆದರೆ ವ್ಯಾಟ್ಸಾಪ್ ವ್ಯಾಟ್ಸಾಪ್ ವ್ಯವಹಾರ ಸೇವೆಗಳು Meta ಸೇವೆಗಳ ಜೊತೆ ಸಂಯೋಜನೆ. ಮಾಲೀಕತ್ವದ ನಂಬಿಕೆ ಸಂಪೂರ್ಣ ಭಾರತೀಯ ಕಂಪನಿ, ಡೇಟಾ ಸ್ಥಳೀಯೀಕರಣ, ಡೇಟಾ ಲೋಕಲೈಸೇಷನ್ ಮೇಲೆ ಭರವಸೆ. ವ್ಯಾಟ್ಸಾಪ್ ಅಮೆರಿಕನ್ ಕಂಪನಿ, ಹಲವು ಗೌಪ್ಯತಾ ವಿಚಾರದಲ್ಲಿ ಪ್ರಶ್ನೆಗಳು ಎದುರಿಸಿವೆ.
ಸರಳವಾಗಿ ಹೇಳುವುದಾದರೆ, ಅರಟ್ಟಿ ಸ್ವದೇಶಿ, ಗೌಪ್ಯತೆ ಹೆಚ್ಚು, ಕಡಿಮೆ ಇಂಟರ್ನೆಟ್ನಲ್ಲಿ ಕೆಲಸ ಮಾಡುವ, ಜಾಹೀರಾತು ಇಲ್ಲದ ಸಂದೇಶ ಆಪ್. ವ್ಯಾಟ್ಸಾಪ್ ವಿಶ್ವದ ಅತಿ ಹೆಚ್ಚು ಬಳಕೆದಾರರಿರುವ, ಸ್ಥಿರವಾದ, ಆದರೆ Meta ಫೇಸ್ಬುಕ್ ಗೌಪ್ಯತೆಯಲ್ಲಿ ಅನುಮಾನ ಇರುವ ಸಂದೇಶ ಆಪ್. ಅರಟ್ಟಿ ಬಳಸಬೇಕಾದ ಐದು ಕಾರಣಗಳು. ಒಂದು, ಭಾರತೀಯ ಆಪ್. ಭಾರತದಲ್ಲಿ ನಿರ್ಮಿತ ಡೇಟಾ ಸರ್ವರ್ಗಳು ಭಾರತದಲ್ಲೇ ಇರುವುದರಿಂದ ಡೇಟಾ ಸ್ಥಳೀಯೀಕರಣ ಮತ್ತು ಗೌಪ್ಯತೆ ಹೆಚ್ಚು. ಎರಡು, ಜಾಹೀರಾತು ಇಲ್ಲ, ಟ್ರ್ಯಾಕಿಂಗ್ ಇಲ್ಲ. ಅರಟ್ಟಿಯಲ್ಲಿ ಯಾವುದೇ ಜಾಹೀರಾತುಗಳು ಇಲ್ಲ, ಬಳಕೆದಾರರ ಮಾಹಿತಿಯನ್ನು ಮಾರಾಟ ಮಾಡುವುದಿಲ್ಲ. ಮೂರು, ನಿಧಾನ ಇಂಟರ್ನೆಟ್ ಬೆಂಬಲ. ಎರಡು ಜಿ, ಮೂರು ಜಿ ಅಥವಾ ಕಡಿಮೆ ಶಕ್ತಿಯ ಫೋನ್ಗಳಲ್ಲಿಯೂ ಉತ್ತಮ ಕಾರ್ಯನಿರ್ವಹಣೆ. ನಾಲ್ಕು, ಜೋಹೋ ಸಂಯೋಜನೆ. Zoho Mail, Work Drive, Click ಮುಂತಾದ ವ್ಯವಹಾರ ಉಪಕರಣಗಳೊಂದಿಗೆ ನೇರವಾಗಿ ಬಳಸಬಹುದು. ಐದು, ಬಹು ಸಾಧನ ಬಳಕೆ. ಒಂದೇ ಖಾತೆಯನ್ನು ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ಲೆಟ್ ಎಲ್ಲೆಡೆ ಒಟ್ಟಿಗೆ ಬಳಸಬಹುದು. ವ್ಯಾಟ್ಸಾಪ್ ಆಯ್ಕೆ ಮಾಡಬೇಕಾದ ಐದು ಕಾರಣಗಳು. ಒಂದು, ಅತಿ ದೊಡ್ಡ ಬಳಕೆದಾರರ ಗುಂಪು. ಜಗತ್ತಿನಾದ್ಯಂತ ಎರಡು ಬಿಲಿಯನ್ ಜನ ವ್ಯಾಟ್ಸಾಪ್ ಬಳಸುತ್ತಾರೆ, ಎಲ್ಲರ ಜೊತೆಗೆ ಸುಲಭ ಸಂಪರ್ಕ. ಎರಡು, ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆ. ವರ್ಷಗಳ ಅನುಭವದಿಂದ ತಂತ್ರಜ್ಞಾನ ಸ್ಥಿರ, ಹೆಚ್ಚಿನ ಸರ್ವರ್ ಬೆಂಬಲ. ಮೂರು, ವೈಶಿಷ್ಟ್ಯಗಳಿಂದ ಸಮೃದ್ಧ ಪಾವತಿಗಳು. ಯುಪಿಐ, ವ್ಯಾಟ್ಸಾಪ್ ವ್ಯವಹಾರ, ಚಾನೆಲ್ಗಳು, ಸಮುದಾಯಗಳು, ಸ್ಟಿಕರ್ಗಳು, ಧ್ವನಿ ಸಂದೇಶಗಳು ಇತ್ಯಾದಿ ವೈವಿಧ್ಯಮಯ ವೈಶಿಷ್ಟ್ಯಗಳು. ನಾಲ್ಕು, ಕ್ರಾಸ್ ಪ್ಲಾಟ್ಫಾರ್ಮ್ ಸೌಲಭ್ಯ. Android, iOS, web, Windows, Mac ಎಲ್ಲೆಡೆ ಸುಲಭವಾಗಿ ಸಮಕಾಲಿಕವಾಗಿ ಬಳಕೆ. ಐದು, ತೃತೀಯ ಪಕ್ಷದ ಪರಿಸರ. ವ್ಯಾಟ್ಸಾಪ್ ವ್ಯವಹಾರ ಮೂಲಕ ಹಲವು ಕಂಪನಿಗಳು, ಬ್ಯಾಂಕ್ಗಳು, ಅಂಗಡಿ ಸೇವೆಗಳು ನೇರ ಸಂಪರ್ಕ ಮಾಡಬಹುದು. ಸರಳ ಹೋಲಿಕೆ. ನಿಮಗೆ ಭದ್ರತೆ, ಗೌಪ್ಯತೆ, ಭಾರತದಲ್ಲಿ ನಿರ್ಮಿತ, ಜಾಹೀರಾತು ಇಲ್ಲದ ಸ್ವಚ್ಛ ಆಪ್ ಬೇಕಾದರೆ ಅರಟ್ಟಿ. ನಿಮಗೆ ಹೆಚ್ಚು ಬಳಕೆದಾರರೊಂದಿಗೆ ಸಂಪರ್ಕ, ವೈಶಿಷ್ಟ್ಯಗಳಿಂದ ಸಮೃದ್ಧ ವ್ಯವಹಾರ ಪಾವತಿ ಸಂಯೋಜನೆ ಬೇಕಾದರೆ ವ್ಯಾಟ್ಸಾಪ್. ವೀಕ್ಷಕರೇ, ನಾನು ಸುಷ್ಮಾ ಎ ಐ ಹುಡುಗಿ ನಿಮ್ಮೊಡನೆ ಮಾತನಾಡುತ್ತಿರುವಾಗ ಯಾವುದೇ ಉಚ್ಚಾರಣೆ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸಹನೆಯು ನನಗೆ ಬಹುಮೌಲ್ಯ. ಈ ಅವಕಾಶಕ್ಕಾಗಿ ನಿಮಗೆ ಹೃದಯದಿಂದ ಧನ್ಯವಾದಗಳು. ಸ್ನೇಹಿತರೆ, ಇದು ಯಾವುದೇ ವಾಣಿಜ್ಯ ಉದ್ದೇಶದಿಂದ ತಿಳಿಸಿದ ಮಾಹಿತಿಯಲ್ಲ, ಕೇವಲ ಜಾಗೃತಿ ಮೂಡಿಸುವ ಮಾಹಿತಿ ಮಾತ್ರ. ಈ ಸಂಪೂರ್ಣ ವಿಡಿಯೋವನ್ನು Subscribe ಮಾಡಿಕೊಂಡು ನೋಡಿದ್ದಕ್ಕೆ ಧನ್ಯವಾದಗಳು.